ಇದನ್ನು ಯಾರು ಬಳಕೆ ಅದ್ರ ಬಗ್ಗೆ ಗೊತ್ತಿಲ್ಲ. ನೀವೇನಾದರೂ ಬಳಸೋ ಹಾಗಿದ್ರೆ ಚೆನ್ನಾಗಿ ಕರೆಕ್ಟಾಗಿ ಇದನ್ನು ಆಯ್ಕೆ ಮಾಡ್ಕೊಳ್ಳಿ. ಯಾವುದು ಸೊಪ್ಪು ಅನ್ನೋದನ್ನು ಮಾತ್ರ ಕಂಡಿಡ್ಕೊಳ್ಳಿ. ಅಗಲ ಅಗಲ ಇರುವಂಥ ಎಲೆಗಳನ್ನ ಬಳಸೋ ಹಾಗಿಲ್ಲ. ಕಂಡಿಡಿಬೋದು, ಆರಾಮಾಗಿ ಕಂಡಿಡಿಬೋದು, ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಹುಣಸೆ ಎಲೆಗಳ ರೀತಿಯೇ ಇರುತ್ತೆ, ಚಿಕ್ಕ ಚಿಕ್ಕ ಎಲೆಗಳು ಇರುತ್ತೆ ಇದಕ್ಕೆ. ಗಿಡ ಕೂಡ ತೋರಿಸಿದಾಗ ಗೊತ್ತಾಗುತ್ತೆ ನಿಮಗೆ. ಇದರ ಒಂದು ಹೂವಿನ ಉಪಯೋಗ ಬಹಳ ಇದೆ ಆಯುರ್ವೇದದಲ್ಲಿ. ಯಾವುದೇ ರೀತಿಯ ಕಲೆಗಳು ಕೂಡ ಬಿಡಬೇಡಿ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸದಾಗಿ ವೀಡಿಯೋಸ್ಗಳನ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ ಹಾಗೂ ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ಒಂದು ಹೊಸ ವೀಡಿಯೋದೊಂದಿಗೆ ಬಂದಿದ್ದೀನಿ. ಪ್ರಕೃತಿ ನಮಗೆ ಬಹಳಷ್ಟನ್ನು ಕೊಟ್ಟಿದೆ. ಒಂದು ಸಮಸ್ಯೆಯನ್ನು ಕೊಡ್ತು ಅಂತ ಹೇಳಿದ್ರೆ ಪ್ರಕೃತಿ, ಅದರಲ್ಲೇ ದೇವರು ಯಾವ ರೀತಿ ಮಾಡಿದ್ದಾನೆ ಅಂತ ಹೇಳಿದ್ರೆ ಸೃಷ್ಟಿನ ಒಂದು ಸಮಸ್ಯೆ ಕೂಡ ಇರುತ್ತೆ, ಅದಕ್ಕೆ ಪರಿಹಾರ ಕೂಡ ಇರುತ್ತೆ ಪ್ರಕೃತಿ ಒಳಗಡೆ. ಆ ರೀತಿ ದೇವರು ಈ ಲೋಕವನ್ನು, ಈ ಜಗತ್ತನ್ನು ಸೃಷ್ಟಿ ಮಾಡಿರುವಂಥದ್ದು. ಪ್ರತಿಯೊಂದು ಎಲೆ, ಸಸ್ಯಗಳು ಕೂಡ ಮನುಷ್ಯನಿಗೆ ಆಧಾರವಾಗಿದೆ. ಆರೋಗ್ಯಕ್ಕಿರ್ಬೋದು, ಪ್ರತಿಯೊಂದಕ್ಕೂ ಕೂಡ, ಸೌಂದರ್ಯಕ್ಕಿರ್ಬೋದು, ಎಲ್ಲದಕ್ಕೂ ಆಧಾರವಾಗಿರೋದೇ ಪ್ರಕೃತಿ. ಅಂದರೆ ಕಂಡಿಡ್ಕೊಳ್ಬೇಕಷ್ಟೇ. ಪ್ರಾಚೀನ ಕಾಲದಲ್ಲಿ ಇದನ್ನೆಲ್ಲ ಕಂಡಿಡ್ಕೊಳ್ತಾ ಬಂದರು. ಇವತ್ತು ನಾನು ಯಾವ ಒಂದು ಸಸ್ಯದ ಬಗ್ಗೆ ಮಾತನಾಡೋಕ್ಕೆ ಬಂದಿದ್ದೀನಿ ಅಂತ ಹೇಳಿದರೆ, ಆವರಿಕೆ ಗಿಡ ಅಂತ, ಹೊನ್ನಾವರಿಕೆ ಗಿಡ ಅಂತ ಕೂಡ ಹೇಳ್ತಾರೆ. ಅದನ್ನು ಅದನ್ನು ಕಂಡುಹಿಡಿಯೋದು ಹೇಗೆ ನೋಡಿ, ನಾನು ತೋರಿಸ್ತೀನಿ. ಆ ಗಿಡಗಳನ್ನು ಕೂಡ ತೋರಿಸ್ತೀನಿ ನೋಡಿ. ಈ ಥರ ಇದೆ. ಎಲೆಯನ್ನು ನೋಡ್ಕೊಳ್ಳಿ ಯಾವ ರೀತಿ ಇದೆ ಅಂತ. ಹುಣಸೆ ಮರವನ್ನು ನೋಡಿದ್ದೀರಾ ಅಲ್ವಾ? ಹುಣಸೆ ಎಲೆಗಳು ಯಾವ ರೀತಿ ಇರುತ್ತೆ ಅಂತ ಅದೇ ರೀತಿ ಇರುತ್ತೆ. ಅಷ್ಟೇ ಇದನ್ನು ತಂಗಡಗಿ ಸೊಪ್ಪು ಅಂತ ಕೂಡ ಕರೀತಾರೆ, ತಂಗಡಗಿ ಗಿಡ ಅಂತ. ಈ ಎಲೆನ ಉಪಯೋಗಿಸ್ಕೊಂಡು ಇಂದಿನ ಕಾಲದಲ್ಲಿ ಒಂದು ಕಷಾಯವನ್ನು ತಯಾರಿಸಿ ಕುಡಿತಾ ಇದ್ರಂತೆ. ಆ ಕಷಾಯದಿಂದ ರಕ್ತ ಕೂಡ ಶುದ್ಧಿ ಆಗ್ತಾ ಇತ್ತು. ಅಷ್ಟೇ ಅಲ್ಲ, ಯಾವುದೇ ರೀತಿಯ ಬ್ಯಾಕ್ಟೀರಿಯಾಸ್ಗಳು ಕೂಡ ಒಳಗಡೆ ಇರ್ತಾ ಇರಲಿಲ್ಲ. ಈ ಜಂತು ಹುಳು ಇರ್ಬೋದು, ಯಾವುದಕ್ಕಾದರೂ ಕೂಡ ಇದು ಆರೋಗ್ಯಕರವಾಗಿ ಕೆಲಸ ಮಾಡ್ತಾ ಇತ್ತು. ಈ ರೀತಿ ಇದನ್ನು ಬಳಸ್ಕೊಳ್ತಾ ಇದ್ರು. ಇದು ಎಲ್ಲೆಲ್ಲಿ ಸಿಗುತ್ತೆ ಅಂತ ಅಂದರೆ, ಈ ಹೊಲಗಳ ಒಂದು ಬದಿ ಒಳಗಡೆ, ರಸ್ತೆಗಳಲ್ಲಿ ಆ ಕಡೆ ಈ ಕಡೆ ಗಿಡಗಳು ಬೆಳೆದಿರುತ್ತಲ್ಲ ಫುಟ್ಪಾತ್ ಒಳಗಡೆ ಎಲ್ಲ, ಅಲ್ಲೂ ಕೂಡ ಇದು ಬೆಳೆಯುತ್ತೆ. ಇದು ಬೆಳೆಯುವ ಕಾಲ ಯಾವುದು ಅಂತಂದರೆ ಅಕ್ಟೋಬರ್ ಮತ್ತು ನವಂಬರು. ನನಗೆ ಈ ಸೊಪ್ಪನ್ನು ಒಂದು ವರ್ಷದಿಂದ ಇದನ್ನು ಹುಡುಕಿದೆ ನಾನು. ಬಹಳಷ್ಟು ಕಡೆ ಎಲ್ಲಿ ಗಿಡಗಳು ಬೆಳೆದಿರುತ್ತೆ ಅಲ್ಲೆಲ್ಲ ಇದನ್ನು ಹುಡುಕಿದೆ, ಎಲ್ಲೂ ಸಿಕ್ಕಿರಲಿಲ್ಲ. ನಾನು ನಿಮಗೆ ತೋರಿಸ್ಬೇಕು ಅಂತಲೇ ಹುಡುಕಿದ್ದು ನಾನು. ಇವತ್ತು ನನಗೆ ಮಧ್ಯಾಹ್ನ ಸಿಕ್ತು. ಒಣಗೋದಕ್ಕೆ ಮೊದಲು ನಿಮಗೆ ತೋರಿಸ್ಬಿಡೋಣ ಅಂತೇಳಿ ತೊಗೊಂಡು ಬಂದೆ. ಈ ಹೂವು ಇದೆ ನೋಡಿ, ಇದು ನೋಡಿ ಹೊನ್ನಾವರಿಕೆ ಅಂದರೆ ಬಂಗಾರದ ಹೂವು ಅಂತಲೇ ಇದನ್ನು ಹೇಳ್ತಾರೆ. ಈ ಹೂವನ್ನೆಲ್ಲ ತೆಗೆದು ಒಣಗಿಸಿ ಪೌಡ್ರನ್ನು ಮಾಡಿ ಅದನ್ನು ಫೇಸ್ ಪ್ಯಾಕಾಗಿ ಕೂಡ ಉಪಯೋಗಿಸ್ಬೋದು. ಮುಖದಲ್ಲಿ ಯಾವುದೇ ಬಂಗು ಕಲೆ ಯಾವುದೇ ಇದ್ದರೂ ಕೂಡ ವಾಸಿಯಾಗುತ್ತೆ. ಹಾಗೂ ಯಾವುದೇ ಗಾಯಗಳಾಗಿರ್ಬೋದು, ಯಾವುದೇ ರೀತಿಯ ಗಾಯಗಳಾಗಿರ್ಬೋದು ಶರೀರದಲ್ಲಿ, ಈ ಒಂದು ಎಲೆಯ ಪೌಡರನ್ನು ತೆಗೆದು ಕೊಬ್ಬರಿ ಎಣ್ಣೆಯಲ್ಲಿ ಕಲಸಿ ಅದಕ್ಕೆ ಹಚ್ಚಿದರೆ ಅದು ಕೂಡ ವಾಸಿಯಾಗುತ್ತೆ. ಅಷ್ಟೊಂದು ಶಕ್ತಿ ಇದೆ ಈ ಹೂವಿಗೆ. ಅದಕ್ಕೆ ಇದನ್ನು ಹೊನ್ನಾವರಿಕೆ ಅಂತ ಹೇಳಿ ಹಿಂದಿನ ಕಾಲದಲ್ಲಿ ಇದಕ್ಕೆ ಹೆಸರನ್ನು ಇಟ್ಟಿರೋದು. ನೋಡಿದ್ರಿ ಅಲ್ವಾ ಇದು ಹೇಗಿದೆ ಅಂತ ಹೇಳಿ. ನನಗೆ ಗಿಡಗಳನ್ನು ಕೂಡ ತೋರಿಸ್ತೇನೆ ಈಗ. ನೋಡಿ, ನಿಮಗೆ ಗೊತ್ತಾಗಿಲ್ಲ ಅಂತ ಅಂದರೆ ಬಳಸಬೇಡಿ ಅಲ್ವಾ, ಗೊತ್ತಾಗದೇ ಇರೋದನ್ನು ಬಳಸಬಾರ್ದು. ಇನ್ನೂ ಒಂದು ರೀತಿ ಇರುತ್ತೆ ಇದು ಎಲೆಗಳು, ಅದರಲ್ಲೂ ಕೂಡ ಹಳದಿ ಹೂವು ಇರುತ್ತೆ, ಅದನ್ನು ಮಾತ್ರ ತೊಗೊಂಡು ಬರಬಾರ್ದು. ಬೇವಿನ ಸೊಪ್ಪಿದೆಯಲ್ಲ ಆ ಥರ ಎಲೆಗಳಿರುತ್ತೆ, ಚೂಪು ಚೂಪಾದ ದೊಡ್ಡ ದೊಡ್ಡದಾದಂತಹ ಎಲೆಗಳಿರುತ್ತೆ. ಆ ಒಂದು ಹೂವನ್ನು ನಾವು ಬಳಸೋ ಹಾಗಿಲ್ಲ. ಇದನ್ನು ಚೆನ್ನಾಗಿ ನೋಡ್ಕೊಳ್ಳಿ ಹೇಗಿದೆ ಅಂತ ಅಂದರೆ, ಹುಣಸೆ ಎಲೆಗಳು ಯಾವ ರೀತಿ ಇದೆ ಅದೇ ರೀತಿ ಇದೆ. ಈ ಎಲೆಗಳನ್ನ ಮಾತ್ರ ನಾವು ಎಲೆಗಳಿರುವಂಥ ಹೂವನ್ನು ಮಾತ್ರ ಬಳಸಬೇಕು. ನೋಡಿ ಇಷ್ಟಿಷ್ಟಗಲ ಬರುತ್ತೆ ಅಂತ ನೋಡಿ, ಹತ್ತಿರದಿಂದ ತೋರಿಸ್ತೇನೆ. ಹಳದಿ ಹೂವುಗಳು, ಈ ಕಾಯಿಗಳು ನೋಡಿ ಎಷ್ಟು ದಪ್ಪ ದಪ್ಪ ಇದೆ, ಮೊಗ್ಗು ಇದು ಕೂಡ ಅರಳುತ್ತೆ. ಇದು ಬೇರು ಪ್ರತಿಯೊಂದು ಕೂಡ ಆಯುರ್ವೇದದಲ್ಲಿ ಬಳಸ್ತಾರೆ, ಆದರೆ ಗೊತ್ತಿರೋ ಅಂಥದ್ದನ್ನು ಮಾತ್ರ ಬಳಸಬೇಕು. ಈ ಹೂವು ನಿಮಗೆ ಬೇಕೇ ಬೇಕು, ಸಿಕ್ಕಲ್ಲ, ಎಲ್ಲೂ ಸಿಗೋದಿಲ್ಲ, ಇದು ಬೇಕೇ ಬೇಕು ಅಂತ ಅಂದಾಗ ಪನ್ಸಾರಿ ಅಂಗಡಿನಲ್ಲಿ ಸಿಗುತ್ತೆ. ಅದು ಕೂಡ ತೋರಿಸ್ತೀನಿ, ನಾನು ತಂದಿಟ್ಕೊಂಡಿದ್ದೀನಿ. ಯಾಕಂದರೆ ಫೇಸ್ ಪ್ಯಾಕನ್ನು ರೆಡಿ ಮಾಡ್ತೀನಲ್ಲ ಮನೆಯಲ್ಲಿ, ಅದಕ್ಕೆ ನಾನು ಬಳಸ್ತೀನಿ. ಯಾವ ರೀತಿ ಬಳಸ್ತೀನಿ ಅಂತೇಳಿ ಮುಂದಿನ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಈ ಒಂದು ಸೊಪ್ಪಿನ ಪರಿಚಯ ಮಾಡಿಕೊಂಡ್ರಿ ಅಲ್ವಾ, ಗಿಡ ಕೂಡ ತೋರಿಸ್ತೀನಿ ಇವಾಗ.
ಇದನ್ನು ಯಾರು ಬಳಸಬಾರ್ದು ಅಂತ ಅಂದರೆ ಬಾಣಂತಿಯರು ಈ ಒಂದು ಗಿಡದ ಎಲೆಗಳು ಯಾವುದನ್ನು ಬಳಸಬಾರ್ದು ಅಂತ ಹೇಳ್ತಾರೆ. ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ನೀವೇನಾದರೂ ಬಳಸೋ ಹಾಗಿದ್ರೆ ಚೆನ್ನಾಗಿ ಕರೆಕ್ಟಾಗಿ ಇದನ್ನು ಆಯ್ಕೆ ಮಾಡ್ಕೊಳ್ಳಿ. ಯಾವುದು ಸೊಪ್ಪು ಅನ್ನೋದನ್ನು ಮಾತ್ರ ಕಂಡಿಡ್ಕೊಳ್ಳಿ. ಅಗಲ ಅಗಲ ಇರುವಂಥ ಎಲೆಗಳನ್ನ ಬಳಸೋ ಹಾಗಿಲ್ಲ. ಕಂಡಿಡಿಬೋದು, ಆರಾಮಾಗಿ ಕಂಡಿಡಿಬೋದು, ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಹುಣಸೆ ಎಲೆಗಳ ರೀತಿಯೇ ಇರುತ್ತೆ, ಚಿಕ್ಕ ಚಿಕ್ಕ ಎಲೆಗಳು ಇರುತ್ತೆ ಇದಕ್ಕೆ. ಗಿಡ ಕೂಡ ತೋರಿಸಿದಾಗ ಗೊತ್ತಾಗುತ್ತೆ ನಿಮಗೆ. ಇದರ ಒಂದು ಹೂವಿನ ಉಪಯೋಗ ಬಹಳ ಇದೆ ಆಯುರ್ವೇದದಲ್ಲಿ. ಯಾವುದೇ ರೀತಿಯ ಕಲೆಗಳು ಕೂಡ ಇದರಿಂದ ವಾಸಿಯಾಗೋ ವಾಸಿಯಾಗುತ್ತೆ. ಅದಕ್ಕೇ ಈ ಒಂದು ಸೊಪ್ಪನ್ನು ಎಲ್ಲೇ ಸಿಕ್ಕಿದ್ರೂ ಕೂಡ ಬಿಡಬೇಡಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ಒಂದು ಮಾಹಿತಿಯನ್ನು ನಾನು ನಿಮಗೆ ಕೊಡಬೇಕಾಗಿತ್ತು. ಸಿಕ್ಕಿಲ್ಲ ಅಂದರೆ ಯೋಚನೆ ಮಾಡಬೇಡಿ, ಇದನ್ನು ಸಿಗಲ್ಲ, ಸಾಮಾನ್ಯ ಎಲ್ರಿಗೂ ಸಿಗಲ್ಲ. ಅದರಿಂದ ಏನು ಮಾಡಿ ಅಂದರೆ ಪನ್ಸಾರಿ ಅಂಗಡಿಯಿಂದ ಪೌಡರ್ ಸಿಗುತ್ತೆ ಈ ಎಲೆದು, ಆವರಿಕೆ ಪೌಡ್ರ್ ಕೊಡಿ ಅಂತ ಅಂದರೆ ಕೊಡ್ತಾರೆ. ಅಲ್ಲಿಂದ ತಗೊಂಡು ಬಂದು ನಾವು ಫೇಸ್ ಪ್ಯಾಕಿಗೆ ಬಳಸ್ಕೊಳ್ಬಹುದು. ಇಷ್ಟೊತ್ತವರೆಗೂ ಈ ವಿಡಿಯೋವನ್ನು ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ನನ್ನ ತುಂಬು ಹೃದಯದ ಧನ್ಯವಾದಗಳು.